Hi ಎಲ್ಲರಿಗೂ, ಹಾಯ್. ಹಲೋ. Hey everyone, welcome back to another new vlog. <laughs> Hey everyone, welcome back to another new vlog. So ಈ ಸರಿ ಸಂಕ್ರಾಂತಿ ಹಬ್ಬ ನಾನು ಬಳ್ಳಾರಿದಾಗ ಸೆಲೆಬ್ರೇಟ್ ಮಾಡಿದ್ದೆ ನಮ್ಮ ಅಕ್ಕಂದ ಕಿಟಿ ಫ್ರೆಂಡ್ಸ್ ಜೊತೆ. ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ.
ಬೆಳಿಗ್ಗೆ 11 ಗಂಟೆ ಆಗಿತ್ತ ನಾವು ಮನೆ ಬಿಟ್ಟಾಗ. ಅಕ್ಕಾದ ಎಲ್ಲ ಫ್ರೆಂಡ್ಸ್ ಡಿಸೈಡ್ ಆಗಿದ್ರ ಒಬ್ಬೊಬ್ಬರು ಒಂದೊಂದ್ ಥರ ಅಡ್ಗೆ ಮಾಡ್ಕೊಂಡು ಬರೋಣ ಅಂತ ಹೇಳಿ. ಸೊ ಎಲ್ಲರೂ ವೆರೈಟಿ ವೆರೈಟಿ ಅಡ್ಗೆ ಮಾಡ್ಕೊಂಡು ಬಂದಿದ್ರ. ಗಾಡಿ ಮಾಡ್ಸಿದ್ರ. ಗಾಡಿ ಮಾಡ್ಕೊಂಡು ನಾವು ಟೆಂಪಲಿಗೆ ಹೋದ್ವಿ.
ಹೇ ಕ್ರಿಶು, ಹಾಯ್.
ನಮ್ಮ ಅಕ್ಕ ಮನೆಯಿಂದ ಅಮೃತೇಶ್ವರ್ ಟೆಂಪಲ್ ಹಾರ್ಡ್ಲಿ 30 ಮಿನಿಟ್ಸ್ ಅಷ್ಟ ಐತಿ. ಹೊಸಾದ ಕನ್ಸ್ಟ್ರಕ್ಟ್ ಮಾಡಾರ ಇದ ಟೆಂಪಲ್. ಖರೆ ಹೇಳ್ಬೇಕಂದ್ರೆ ಭಾಳ ಮಸ್ತ್ ಇತ್ತ. ವೈಬ್ನು ಎಷ್ಟು ಚಲೋ ಇತ್ತ. ಲಕ್ಕಿಲಿ ಈ ಸಲ ಅಷ್ಟು ಬಿಸಿಲು ಇದ್ದಿದ್ದಿಲ್ಲ, ತಂಪು ಇತ್ತ ಅಂತ ಹೇಳಿ ಎಲ್ಲರಿಗೂ ಅಷ್ಟು ಚಲೋ ಆಯ್ತದ. ಟೆಂಪಲಿಗೆ ಹೋದ ತಕ್ಷಣ ನಮ್ದು ದೇವ್ರ ದರ್ಶನ ಆಯ್ತು. ಪೂಜಾ ಎಲ್ಲ ಮಾಡಿದ್ರ. ಆ್ಯಂಡ್ then ಟೆಂಪಲ್ನಿಂದ ಹೊರಗಡೆ ಬಂದ ಒಂದು ಸ್ವಲ್ಪ ಹೊತ್ತು ಕೂತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅರ್ಲಿ ಮಾರ್ನಿಂಗ್ ಹೋಗ್ಬೇಕಾ ಇಲ್ಲ ಅಂತಂದ್ರೆ ಈವ್ನಿಂಗ್ ಹೋಗ್ಬೇಕು. ಯೂಶ್ವಲಿ ಮಧ್ಯಾಹ್ನ ಜಲ್ದಿ ಕ್ಲೋಸ್ ಮಾಡ್ತಾರೆ, ಬಟ್ ಈವ್ನಿಂಗ್ ಹೋದ್ರೆ ಎಲ್ಲ ಲೈಟಿಂಗ್ಸ್ ಅದು ಇರ್ತೈತಿ, ಮಸ್ತ್ ಇರ್ತೈತಿ, ಎಂಜಾಯ್ನೂ ಮಾಡ್ಬೋದು ನೀವು. ನೀವೇನಾದರೂ ಬಳ್ಳಾರಿದಾಗಿದ್ದ ಇನ್ನೂ ಈ ಟೆಂಪಲಿಗೆ ಹೋಗಿಲ್ಲ ಅಂದ್ರೆ ಡೆಫಿನೆಟ್ಲಿ ವಿಸಿಟ್ ಮಾಡ್ರಿ. ಭಾಳ ಅಂದ್ರೆ ಭಾಳ ಚಂದ ಕನ್ಸ್ಟ್ರಕ್ಟ್ ಮಾಡಾರ.
ಹಾಯ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Hi hi. Krish, ಹೇ. ಹೇ ಕೃಷು.
ಆ್ಯಕ್ಚುಲಿ ನಾವು ಅದ ಟೆಂಪಲ್ದಾಗ ಊಟ ಮಾಡ್ಬೇಕಂತ ಹೇಳಿ ಡಿಸೈಡ್ ಆಗಿ ಬಂದಿದ್ವಿ. ಬಟ್ ಏನಾಯ್ತಂದ್ರೆ ಅಲ್ಲೇ ಊಟ ಮಾಡೋ ಹಂಗೆ ಏನೂ ಇದ್ದಿದ್ದಿಲ್ಲ. ಅದ್ರ ಪಕ್ಕನ ಇನ್ನೊಂದು ಟೆಂಪಲ್ ಐತಿ ಆ್ಯಂಡ್ ಆರಾಮ್ಸೆ ಸಫಿಷಿಯಂಟ್ ಪ್ಲೇಸ್ ಇತ್ತು. ಅಲ್ಲೇ ಹೋಗಿ ನಾವು ಊಟದ ವ್ಯವಸ್ಥೆ ಮಾಡ್ಕೊಂಡ್ವಿ. ಆ ಟೆಂಪಲ್ ಬಾಜುನ ಕೃಷ್ಣಾದ ಮೂರ್ತಿ ಮಾಡಾರ. ಇದಂತ್ರು ನೋಡಕ್ ಇನ್ನೂ ಮಸ್ತ್ ಅನ್ಸಾತಿತ್ತ. ಅಲ್ಲೇ ಕೆಳಗಡೆ ಹೋಗಿ ಕೃಷ್ಣ ಪಕ್ಕ ಫೋಟೋಸ್ನು ತಗೊಂಬೋದು.
ಕೃಷು.
ಯಾರ್ಯಾರು ಏನೇನ್ ಮಾಡ್ಕೊಂಡ್ ಬಂದಿರಿ?
ನಂದು ವೆಜ್ ಕುರ್ಮಾ, ಚಟ್ನಿ ಪುಡಿ, ಮತ್ತೆ
ಪರೋಟ,
ಮೊಸರನ್ನ, ಪಕೋಡ, ಜೀರಾ ರೈಸ್.
ನಮ್ದು ಕಡುಬು, ಚಪಾತಿ.
ಯಾರ್ಯಾರ್ದು ಏನೇನೋ ಕನ್ಫ್ಯೂಸ್.
ಚಪಾತಿ.
ನಂದು ಎಣ್ಗಾಯಿ.
ಮೋನಿಕಾ, ಬಾಳೆ ಎಲೆ ಮೇಲೆ ಹಾಕಿ ನೀಟಾಗಿ ಕೊಡು.
ಚಟ್ನಿ, ಕೆಂಪು ಚಟ್ನಿ.
ಕ್ರಿಶು, ನೀ ಏನ್ ಮಾಡ್ಕೊಂಡ್ ಬಂದಿ ಕ್ರಿಶು? ಕ್ರಿಶು, ಏ ಕ್ರಿಶು.
ಇದು ಕಡಿಮೆ, ಇದು ಸಪ್ಪೆ ಇದೆ ನೋಡು, ನೆನ್ಪು ಬರ್ತಿಲ್ಲ.
ಮೋನಿಕಾ.
ಜೀರಾ ರೈಸ್ ಸಪ್ಪೆ ಇದೆ, ಏನು ಖಾರ ಇಲ್ಲ, ಅದು ತಿಂತಾರೆ.
ಕ್ರಿಶು. ಕ್ರಿಶು.
ಗಾಳಿಗಿಷ್ಟು ಜಾಗವಿಲ್ಲದೆ ಅಪ್ಪಿಕೊಳ್ಳೋ ಹಳ್ಳಿ ಗಂಡಿದೆ, ಗಡುಸಿಗೆ ಬೆರಗಾದೆ ಮರುಳ.
ಮಾರಾಣಿ ನನ್ನ ಜೊತೆಗಾತಿ.
ಮಹಾರಾಜ ನನ್ನ ಜೊತೆಗಾರ.